Home Minister ಕಾರ್ಯಕ್ರಮದ ಈ ಸೆಗ್ಮೆಂಟ್ನಲ್ಲಿ ನಾವು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀವಿ ಎಸ್ ಬಂಗಾರಪ್ಪನವರು ಕಟ್ಟಿಸಿದಂತಹ ಬಂಗಾರದಂಥ ಮನೆಯನ್ನ. ಸದಾಶಿವನಗರದಲ್ಲಿ ಇರುವಂತಹ ಈ ಮನೆಯ ಹೆಸರು ಶ್ರೀ ಅಮ್ಮ. ಮನೆಯ ಒಳಗೋಗಿ ಅಮ್ಮನ ಮಮತೆ ಹಾಗೆ ಬಂಗಾರಪ್ಪನವರ ಸವಿ ನೆನಪುಗಳನ್ನ ಕೂಡ ಹಂಚ್ಕೊಳ್ಳೋಣ ಬನ್ನಿ. ಸೊ ಫ್ರಂಟ್ ಡೋರ್ ಎಂಟ್ರಿ ಆಗ್ತಾ ಇದ್ದೀವಿ ಮನೆ ಒಳಗಡೆ.
ಸೊ ಇದು VIP ಹಾಲ್ ಅಂತ. ಮಾಮಾರು VIPs ಬಂದರೆ ಇಲ್ಲೇ ಕುತ್ಕೊಂಡು ಮಾತಾಡ್ತಾ ಇದ್ದಿದ್ದು. ಇದೆಲ್ಲ ಬಂದು ಡೆಲ್ಲಿಯಿಂದ ತಂದಿರೋದು.
ಸೊ ಒಂದು VIP ಹಾಲ್ ಇದೆ, ಅಂದರೆ ಜನ VIPs ಬಂದಾಗ ಕೂತ್ ಮಾತಾಡ್ಸೋವಂಥದ್ದು.
ಇದೇ ಮೇನ್ ಹಾಲ್ ಇದು. ಇದು ಗಣೇಶ, ಯಾವಾಗಲೂ ನಾವು ಗಣೇಶನ ಪೂಜೆ ಮಾಡೇ ಮಾಡ್ತೀವಿ.
ಹಾಂ, ಓಕೆ.
ಸೊ ಇದು ಸೊರಬ ಹಾಲ್. ಸೊರಬದಿಂದ ಸೊರಬ ಜನತೆ ಯಾರಾದರೂ ಬರಲಿ, ಜನರು ಬಂದಾಗ ಇಲ್ಲೇ ಕುತ್ಕೊಂಡು ಮಾತಾಡ್ಸೋದು.
ಇಲ್ಲೇನೇ ದಿನ ಸರ್ ಮಾತಾಡ್ತಾ ಇರ್ತಾರೆ, ಪ್ರತಿದಿನ ಬರ್ತಾರ ಮೇಡಮ್?
ಹೌದು, ಮಧುವರು ಇದ್ದಾಗ ಬರ್ತಾರೆ ಅಷ್ಟೇ. ಕೆಲವು ಟೈಮಲ್ಲಿ ಬರ್ತಾರೆ, ಅವ್ರು ಇಲ್ದಿದ್ದ ದಿವಸ ನಾನು ಕೆಲವ್ರನ್ನ ಅಟೆಂಡ್ ಮಾಡ್ತೀನಿ.
ಓಕೆ.
ಆದರೆ
ಸಾಮಾನ್ಯವಾಗಿ ಸೊರಬದಿಂದ ಯಾವ ಥರ ವಿಚಾರಗಳನ್ನ ಇಟ್ಕೊಂಡು ಬರ್ತಾರೆ?
ಇಲ್ಲ, ಏನು ಯಾವಾಗಲೂ ಅವ್ರ ಸಮಸ್ಯೆಗಳದ್ದೇ ಪಾಪ ಬರೋದು. ಸಮಸ್ಯೆಗಳು ಬರ್ತಾರೆ. ಇಲ್ಲ ಕೆಲವರು ಇನ್ವಿಟೇಷನ್ ಕೂಡ ಮ್ಯಾಮ್ ಮದುವೆದು, ಇಲ್ಲಾಂದರೆ ಅವ್ರದ್ದು ನಾಮಕರಣ ಏನಾದರೂ ಒಂದು ಫಂಕ್ಷನ್ ಇನ್ವೈಟ್ ಮಾಡೋಕ್ಕೆ ಬರ್ತಾರೆ. ಮತ್ತು ಅವ್ರ ಸಮಸ್ಯೆಗಳಿಗಿದ್ದರೆ ಬರ್ತಾರೆ ಅಷ್ಟೆ.
ಸೊ ಈ ಫೋಟೋ ಬಗ್ಗೆ ಮೇಡಮ್.
ಇದು ಬಂದು ಮಧುರ್ದೇನೋ ಫೋಟೋ ಶೂಟ್ ಇತ್ತು. ಸೊ ಆ ಟೈಮಲ್ಲಿ ಅಜ್ಜಿ ಜೊತೆನೂ ಇರಲಿಲ್ಲ ಅಂತ ನಮಗೆ ಫೋಟೋ ಬೇಕಾಗಿತ್ತು ಆ್ಯಕ್ಚುಲಿ. ಅವನಿಗೆ ಸ್ನಾನ ಸತ ಮಾಡಿಸಿರ್ಲಿಲ್ಲ, ಹೆಂಗೆ ಸುಮ್ಮನೆ ಹಾಗೆ ಬಟ್ಟೆ ಹಾಕಿ ಹಂಗೆ ಅಷ್ಟು ಚೆನ್ನಾಗಿ ಬಂದಿದ್ದಾನೆ. ತಂದೆ ತಾಯಿ ಫೋಟೋ ಎಲ್ಲೋದ್ರೂ ಹಿಂಗೆ ನೋಡ್ತಾ ಇರ್ತಾರೆ. ಇಲ್ಲಿ ಎಲ್ಲಾದರೂ ಮಿಸ್ ಆಗಿಬಿಟ್ರೆ ಅಲ್ಲೋಗಿ ಹಿಂಗೆ ನೋಡ್ಕೊತಾರೆ.
ಸೊ ಬಂದವರು ಕೂಡ ಸೊರಬದಿಂದ ಬಂದವರು ಎಷ್ಟೋ ಜನ ನಮಸ್ಕಾರ ಮಾಡ್ಕೊಳ್ಳೋಣ.
ಎಷ್ಟೋ ಜನ ನಿಂತ್ಕೊಂಡು ಫೋಟೋ ತೆಕ್ಕೊತಾರೆ, ನಮಸ್ಕಾರ ಮಾಡ್ತಾರೆ.
ಇದು ಕೂಡ ಸ್ಟೇರ್ ಕೇಸ್ಗೂ ಕೂಡ ವುಡ್ ವರ್ಕ್ ಇದೆ.
ಹೌದು, ಇದು ಗೃಹ ಪ್ರವೇಶ ಟೈಮ್ ಆಯ್ತಲ್ಲ ಫಸ್ಟ್, ಆವಾಗ ಇದೆಲ್ಲ ಸ್ಟೀಲ್ ಇದರಲ್ಲಿತ್ತು, ಗ್ಲಾಸ್ ಆ್ಯಂಡ್ ಸ್ಟೀಲ್. ಮಾಮವ್ರಿಗೆ ಇಷ್ಟ ಆಗಲಿಲ್ಲ, ಆವಾಗ ಎಲ್ಲ ವುಡ್ ವರ್ಕ್ ಚೇಂಜ್ ಮಾಡಿಸ್ಬಿಟ್ರು. ಇದೆಲ್ಲ ಡಿಸೈನ್ ಮಧುವರ್ದು, ಫಿಶ್ ಎಲ್ಲ ನನ್ನ ಮಗನ ಐಡಿಯಾ, ಒಳಗಡೆ ಇಂಟೀರಿಯರ್ ಎಲ್ಲ ನಂದು.
ಓಕೆ.